ಬೆಳಗ್ಗೆನೆ ಪ್ರಕೃತಿ ಸೌಂದರ್ಯ ಸವಿತೀನಿ ಅಂತ ಕರ್ಕೊಂಡ್ಬಂದು ಏನಿದೆಯಪ್ಪ ಇಲ್ಲಿ, ಏನೂ ಇಲ್ಲ.
ನಿಖಿಲ್, ನಮ್ಮ ತಾತನ ಮನೆ ಅದೇ, ಯಾವಾಗಲೂ ಮೋಡಗಳು ತುಂಬಿರುತ್ತಂತಿದ್ನಲ್ಲ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಓ ಅದೇನಾ ನಿಮ್ಮ ತಾತ ತೀರೋದ್ಮೇಲೆ ಹೋಗೇ ಇಲ್ಲ ಅಂದಲ್ಲ, ಇದೇನಾ?
ಇದೆ.
ನೋಡಿ ನೋಡಿ ಎಲ್ಲ ವ್ಯೂ ಕಾಣಿಸ್ತಿದೆ, ನೋಡ್ಕೊಂಬಿಡಿ, ಇದೇ ವ್ಯೂ. ಹಾಂ ಅಷ್ಟೇ. ಯಾರೆಲ್ಲ ಕಳೆದಾದ್ರೆ ಸಿಗಲ್ಲಪ್ಪ, ದೂರದಲ್ಲಿ ಹತ್ರನೇ ಇರಿ ಎಲ್ಲ. ನೋಡಿ, ಅಲ್ಲಿ ಬೋರ್ಡ್ ಇದೆ, ಅದೇ ಬೋರ್ಡಲ್ಲಿ ಏನು ಕಾಣಿಸಲ್ಲ. ಈಗ ಚೇತನ್ನು ಅದು ಮುಂಗಾರು ಮಳೆ ಅಲ್ಲ, ಗಾಳಿಪಟ ಬೇರೆ, ಮುಂಗಾರು ಮಳೆ ಬೇರೆ. ಎತ್ಕೊಂಡು ಹೋಗ್ತಾ ಹೇಳಿ ನಿಮ್ಮ ವೈಫ್ ಅಲ್ಲಿ ಮೆಟ್ಲು ಎತ್ಕೊಂಡು. ಫ್ರೆಂಡ್ಸ್ ನೋಡಿ, ನೀವು ಯಾರು ಬರೋದಿದ್ರೆ ಬನ್ನಿ. ಈಗ ಜುಲೈ ಸೀಸನಲ್ಲಿ ಒಂದ್ಸಲ ಬನ್ನಿ, ಈ ಥರ ಫುಲ್ ಫಾಗ್ ಸಿಗುತ್ತೆ. ಒಂದ್ಸಲ ಒಂದು ರೌಂಡ್ ತೋರ್ಸು, ಏನೂ ಕಾಣಿಸಲ್ಲ.
ಈ ಥರ ನೀನು ಮಾತಾಡ್ತಾ ಇದ್ರೆ ನಿನಗೆ ಬರ್ತಾ ಇರೋದು.
ಇದನ್ನೇ ನೀವು ವ್ಯೂ ನೋಡ್ಬೇಕಂದ್ರೆ ನವೆಂಬರ್ ಡಿಸೆಂಬರಲ್ಲಿ ಬನ್ನಿ, ನೀವು ಟಾಪ್ ಏನು ಇರಲ್ಲ. ನವೆಂಬರ್ ಡಿಸೆಂಬರಲ್ಲಿ ಬಂದರೆ
ಸಾಕಾಗಿರು.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ ನಿನ್ನ ಏನ್. ಏಯ್ ಲೋ ಆಂಗಲ್ ಹೊಡ್ಕೋ.
ಮತ್ತೆ ಯಾವ ಆಂಗಲ್ ಬೇಕು? ಸಾಕಾ?
ತಕೊಳ್ಳ, ತಗೊಳ್ಳ. ನೋಡ್ರಿ ವೆದರ್ ನೋಡ್ರಿ. ಬನ್ರೋ ಬನ್ರಿ, ಮನೇಲಿ ಇದ್ದು ಏನು ಮಾಡ್ತೀರಾ, ಬನ್ರಿ ಆಚೆ ಬಂದು ಪ್ರಕೃತಿ ನೋಡಿ. ಜೀವನದಲ್ಲಿ ಸಿಗಲ್ಲ ಮತ್ತೆ ಇದು ಈ ಥರ. ನಮ್ಮ ಅರುಣ ಈಗ ನೋಡಿ ಬೆಳ್ಳಗಾಗ್ತಾನೆ ಚಳಿ. ಅಲ್ಲೆಲ್ಲ ನೋಡಿ ಕಪಲ್ಸ್ ಕಪಲ್ಸ್ ಇಲ್ಲಿನ ಇವರೆಲ್ಲ ಕಪಲ್ಸ್, ಇಲ್ಲಿ ನಾನು ಅರುಣ ಕಪಲ್ಸ್. ಓ ಮಳೆ ಶುರುವಾಯಿತು ನೋಡಿ, ಇಬ್ರು ಛತ್ರಿ ಒಳಗಡೆ ಏನೋ ಮಾಡ್ತಾ ಇದ್ದಾರೆ.
ಕುಲ್ಲಂ ಕುಲ್ಲಂ ಮುತ್ತಾಡು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಓಯ್ ಚೇತನ್,
ಸಯ್ಯಾರ ವಿಡಿಯೋ ಮಾಡು.
ಮಳೆ ಅಂದ್ರೆ ಸಖತ್ ಮಳೆ ಬರ್ತಾ ಇದೆ, ಮಳೆ ನೋಡಿ ಅವರೆಲ್ಲ ಅಲ್ಲಿ ನಿಂತಿದ್ದಾರೆ. ಫುಲ್ ಮಳೆ, ಏನಂದ್ರೆ ಏನು ಕಾಣಿಸಲ್ಲ. ಒಟ್ಟು ಇದೊಂಥರ ಚೆನ್ನಾಗಿದೆ ವೆದರು. ನೋಡಿ ನಾವು ಕಣ್ಣೇ ಬಿಡೋಕ್ಕಾಗ್ತಲ್ಲ, ಮೊಬೈಲಿಗೆ ಬಿಟ್ಟರೆ ಹಾರ್ಕೊಂಡು ಹೋಗುತ್ತೆ. ಕ್ಯಾಮ್ರಾ ಮೇಲೆಲ್ಲ ನೀರು, ಎಲ್ಲ ಕಡೆ ನೀರು.
ಬೇಬಿ ಮೋನಿಕಾ.
ನೋಡಿ ಅಲ್ಲೊಂದು ಕಪ್ಪಲು ಛತ್ರಿ ತಂದ್ಬಿಟ್ಟು ರೈನ್ ಕೋಟ್ ಇಲ್ಲ ಅಂದ್ರೆ ಇವತ್ತು ಮುಗಿದ ಕತೆ ನಾವು. ಮಳೆ ಗಾಳಿ.
ಅಬ್ಬಾ, ಮಾತಾಡಕ್ಕೂ ಆಗ್ತಲ್ಲ ಅಷ್ಟೊಂದು ಮಳೆ ಗಾಳಿ. ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ ಯಾವ ತರ ಮಳೆ ಗಾಳಿ ಇದೆ ಅಂತ. ನೋಡಿ ನೋಡಿ, ನಮ್ ಕಿಶೋರ್ ಹರಕೆ ಮಾಡ್ಕೊಂಡಿದ್ದಂತೆ, ಮದ್ವೆ ಆದ್ಮೇಲೆ ಹೆಂಡ್ತಿನ ಮಂಡಲ್ ಪಟ್ಟಿಲಿ ಹೊತ್ಕೊಂಡು ಹೋಗ್ತೀನಿ ಅಂತ.
ಭಾಗ್ಯವತಿ ಇಂದು ನಾನೇ ಪುಣ್ಯವತಿ.
ನೋಡಿ ಫ್ರೆಂಡ್ಸ್, ಅಲ್ಲೆರಡು ಜೋಡಿಗಳು ಅಲ್ಲೇ ಸ್ಟಕ್ ಆಗ್ಬಿಟ್ರು. ಇವನು ಅವ್ನ ಹೆಂಡ್ತಿನ ಈಗ ಕರ್ಕೊಂಬಂದ, ನೀವೇ ನೋಡಿದ್ರಿ ಹರಕೆ ಮಾಡ್ಕೊಂಡಿದ್ದ ಅಂತ.
ಇದು ಹೊಸ ಜೋಡಿ ಬೇಗ ಬಂದ್ರು.
ಹಾ, ಹೊಸ ಜೋಡಿ. ಇಲ್ಲಿ ನಾನು ನಮ್ಮ ಕರುಣ ಜೋಡಿ. ಅಲ್ಲಿ ನೋಡಿ ಫ್ರೆಂಡ್ಸ್, ಕಿಶೋರ್ ಕಿಶೋರ್ ಫ್ರೆಂಡ್ಸ್, ವ್ಯೂ ಪಾಯಿಂಟಿಗೆ ಬಂದ್ವಿ. ಇಲ್ಲಿ ನೋಡಿ, ಏನಿದೆ ಏನು ಕಾಣಿಸಲ್ಲ. ಯಾರು ಏನಂತಾರೆ ಕಾಣಿಸಲ್ಲ. ಕಾಣಿಸುತ್ತೆ.
ಗಾಳಿಯೋ ಗಾಳಿಯೋ ಆಹ ಪ್ರೇಮ ಗಾಳಿಯೋ, ಗಾಳಿಗೂ ಮೈಗೂ ಆಹಾರ ಸಲೀಲೆಯೋ.
ನಾವೆಲ್ಲ ಹೋಗ್ತಾ ಇದೀವಿ. ಹೆವಿ ಗಾಳಿ ಅದು, ಎಷ್ಟು ಕಿಲೋಮೀಟರ್ ಹೋಗ್ತಿದೆ ಅಂತ ಅದಂತೂ ಗೊತ್ತಿಲ್ಲ. ಗಾಳಿ ಮಾತ್ರ ಹೆವಿ ಇದೆ.
ತೋರಿಸ್ತೀನಿ ನೋಡಿ ಇಲ್ಲಿ. ಸಖತ್ ಕ್ರೇಜ್ ಇದೆ ಮಾತ್ರ. ಯಾರು ಬರೋರಿಗೆ ಮಾಡ್ಕೊಡಕ್ಕೆ ಹೋಗ್ಬೇಡಿ. ಈ ಮರಗಳು ನೋಡಿ ಹೆಂಗ್ ಕಾಣಿಸುತ್ತೆ ಫಾಗ್ ಇರೋದಕ್ಕೂ ಅದಕ್ಕೂ. ಮೇಲೆ ಮಾತ್ರ ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್. ಹೆಂಗಿತ್ತಪ್ಪ ಮೇಲೆ?
ಅಲ್ಟಿಮೇಟ್.
ನಮ್ ಕಿಶೋರ್ ಬೇಡ ಬೇಡ ಅಂತ ಮಿಸ್ ಮಾಡ್ಕೊಂತದ್ದಲ್ಲ ಲೇ.
ಅಣ್ಣವ್ರು ಇಲ್ಲ ಅವರೇ.
ಅಲ್ಲಿ ಗಾಳಿ ಹೆಂಗಿತ್ತು ಅಂದ್ರೆ ನಾವು ನಿಂತ್ಕೊಳಕ್ಕೂ ಆಗ್ತಾ ಇರ್ಲಿಲ್ಲ, ಹಂಗೆ ತಳ್ದಿತ್ತು. ಸಣ್ಣ ಮಕ್ಳು ಕರ್ಕೊಂಬಂದ್ರೆ ಹಾರ್ಕೊಂಡು ಹೋಗ್ಬಿಡು. ಎಲ್ಲಿ ಸರಳ ಜೋಡಿ ಬರಲೇ ಇಲ್ಲ. ಹೇಗಿತ್ತು ಮೇಲ್ಗಡೆ ಎಕ್ಸ್ಪೀರಿಯನ್ಸ್?
ಜಾಸ್ತಿ ಮೇಲೆ
ಸರಳ ಜೋಡಿ ಹೇಳ್ತಾರೆ ಇವಾಗ, ಹೇಳಿ ನಿಮ್ಮ ಇದರಲ್ಲಿ ಹೇಳಿ ಹೇಳಿ.
ಮಾತಾಡೋದ ಮಾತನ್ನ ಹೇಳಿ.
ತುಂಬಾ ಚೆನ್ನಾಗಿತ್ತು.
ಬಿಂದು ನೋಡಿದ್ರೆ ಗೊತ್ತಾ, ತಲೆ ಕೂದಲು ನೋಡಿದ್ರೆ ಎಷ್ಟು ಗಾಳಿ ಇತ್ತು.
ಹಾ.
ಬಿಂದು ಯಾಕಾದ್ರೂ ಬಂದು ಎಲ್ಲಿಗಾದ್ರೂ ಕರ್ಕೊಂಬಂದ್ರು.
ಆರಾಮಾಗಿ ಮನೇಲಿ ಬಜ್ಜಿ ತಿನ್ಕೊಂಡು ಆರಾಮಾಗಿ.
ಆದ್ರೂ ಕ್ರೇಜಿ ಆಗಿತ್ತು. ಯಾರು ಬರೋರಿದ್ರೆ ಬೇಗ ಬಂದು ವೆದರ್ ಎಂಜಾಯ್ ಮಾಡಿ. ಇನ್ನೊಂದು ತಿಂಗಳಷ್ಟೇ, ಮತ್ತೆ ಚಳಿಗಾಲ ಸ್ಟಾರ್ಟ್ ಆದ್ರೆ ಮಾಮೂಲಿ ಅಷ್ಟೇ.
30 ವರ್ಷ ವಯಸ್ಸಾಗೋಕಿಂತ ಮುಂಚೆ ಬನ್ನಿಲ್ಲ, ಮಂಡಿ ನೋವು, ಕಾಲು ನೋವು, ಸೆಳೆತ.
ಕಾಲು ನೋವು, ಆಮೇಲೆ ಅಮೃತ್ ನೋನಿ ಆಯಿಲ್ ಹಚ್ಕೊಂಡು ಬರ್ಬೇಕಾಗುತ್ತೆ ಎಲ್ಲ. ನಮ್ಮ ಪ್ರದೀಪ್ ಮಾತ್ರ ಮೇಲೆ ಬರಲೇ ಇಲ್ಲ ಭಯಕ್ಕೆ, ಹಾರೋಗ್ಬಿಡ್ತೀನಿ.
ಅವರು ಮೊದಲೇ ಜೆಂಟಲ್ಮೆನ್.
ನೋಡಿ ಅದೇ ಜೀಪ್ ನಾವು ಬಂದಿದ್ದು, ಎರಡು ಜೀಪು ನಿಲ್ಸಿದ್ದಾರೆ. ಇವಾಗ ಒಂದು ಫೋಟೋ ತಕೊಂಡು ಎಲ್ಲ ಹೊರಡೋದೆ.
ಅದು ಬಂದ್ಬಿಟ್ಟು ಅವಾಗ್ಲೇ ನಾನು
ಲೀಚಸ್ಗೆ ಬಿಂದು ಕಂಡ್ರೆ ಇಷ್ಟ ಅನ್ಸುತ್ತೆ, ಅವಳಿಗೆ ಹಚ್ಚುತ್ತೆ.
ಬ್ಯಾಡ್ ಬ್ಲಡ್ ಹೇಳು.
ಏನೋ ಅಣ್ಣನ ಮರ್ಯಾದೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಷ್ಟೇ.
ಮದುವೆ ಆಗೋ ಗೊತ್ತಾಗತ್ತೆ.
ಲವ್ ಮ್ಯಾರೇಜ್ ಆದ್ರೆ ಹಂಗೆ, ಅರೇಂಜ್ ಮ್ಯಾರೇಜ್ ಆದ್ರೆ ಹಂಗೆ, ಅವ್ರು ಹೇಳಿದ ಮಾತು ಕೇಳ್ತಾರೆ. ಹಾಂ
ಯಾವ ಮ್ಯಾರೇಜ್ ಆದ್ರೂ ಅಷ್ಟೇನೆ, ಒಂದ್ ವರ್ಷ ಪ್ರೊಬೇಷನಲ್ ಪೀರಿಯಡ್,
ಅರೇಂಜ್ ಮ್ಯಾರೇಜ್ ಆದ್ರೆ ಹಂಗೆ.
ಹಾಂ,
ಅದಾದ್ಮೇಲೆ.
ಜೀಪ್ ಹತ್ರನಾ?
ಓಕೆ ಮೇಡಮ್, ನೀವೇ ಹೆಡ್ ಮೇಡಮ್ ಈಗ ನಮ್ಮ ಗ್ಯಾಂಗಲ್ಲಿ ಬರೋ ವೈಫ್ಗಳಿಗೆಲ್ಲ.
ಓ,
ಅವರು ಟೀಚರ್, ಕೆಮಿಸ್ಟ್ರಿ ಟೀಚರ್.
ಅವ್ರು ಕೆಮಿಸ್ಟ್ರಿ ಹೇಳ್ಕೊಡ್ತಾರೆ.
ಓ,
ಅವರಿಬ್ರು ಕೆಮಿಸ್ಟ್ರಿ ಚೆನ್ನಾಗಿದೆ.
ನಮ್ಮ ಜೊತೆ ಜೀಪಲ್ಲಿ ಬಂದಿರೋರು ಇಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಅಂತ ಇವರು.
ಸಾಮಾನ್ಯ ನೋಡಲ್ಲ.
ಇಲ್ಲಿ ನೋಡಿ ಎಷ್ಟು ಸಿಂಪಲ್ ಮನುಷ್ಯ.
ಸತೀಶ್.
ಸತೀಶ್ ಅಂತ. ಯಾವ ಗ್ರಾಮ ಪಂಚಾಯತಿ ಬರುತ್ತೆ ನಿಮ್ದು?
ಕಳಕೆರೆ ನೀರುಗಣೆ.
ಕಳಕೆರೆ ಮನೆ. ಓ, ಮಡಿಕೇರಿ ಡಿಸ್ಟಿಕ್.
ಹಾಂ, ಮಡಿಕೇರಿ.
ನೋಡಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ನಾವೆಷ್ಟು ಪುಣ್ಯ ಮಾಡಿದೀವಿ. ಅಪ್ಪ ಗಾಳಿ ಮಾತ್ರ ಮೇಲ್ಗಡೆ ಹೆವಿ ಇತ್ತು ನೋಡಿ. ಇಲ್ಲೂ ಹೆಂಗಿದೆ ಇವಾಗ ಫಾಗೆಲ್ಲ.
ಈ ತರ ಗಾಳಿ.
ಟ್ರಕ್ ಎಲ್ಲ ಮುಗಿಸ್ಕೊಂಡು ಇವಾಗ ತಿಂಡಿ ಟೈಮ್. ದೋಸೆ, ಅದೇ ಆನಿಯನ್ ದೋಸೆ ತೋರ್ಸಂಗಿದೆ. ಅದು ದೋಸೆ ಒಳಗಡೆ ಆನಿಯನ್ ಹಾಕಿದ್ದಾರೆ.
ಅದೇ ಆನಿಯನ್ ದೋಸೆ.
ಸದ್ಯ ಪಕ್ಕದಲ್ಲಿ ಇಸ್ಕೊಟ್ಟಿಲ್ವಲ್ಲ. ಇಲ್ಲಿ ಇಡ್ಲಿ.
ಸರ್, ಸ್ವಲ್ಪ ಚಟ್ನಿ ಕೊಡಿ.
ನಾನು ಚಿತ್ರಾನ್ನ ಹೇಳಿದ್ದೀನಿ, ಇನ್ನೂ ಬಂದಿಲ್ಲ. ನೋಡ್ತಾ ವೆಯ್ಟ್ ಮಾಡ್ತಾಯಿದ್ದೀನಿ ಏನು ಮಾಡ್ತಾವ್ರೆ ಅಂತ. ಪರವಾಗಿಲ್ಲ, ತಿಂಡಿ ಹೊಟ್ಟೆ ಹಸಿದ್ಯಲ್ಲ, ಹೆಂಗಿದ್ರು ತಿಂತೀವಿ ಇವಾಗ. We are back to Abbey Falls. ಮಳೆ ನೋಡಿ ಹೆಂಗ್ ಬರ್ತಾಯಿದೆ, ಆದರೂ ಟೂರಿಸ್ಟ್ ಯಾರು ಕಮ್ಮಿ ಆಗಿಲ್ಲ. ಹೋಗ್ತಾ ಇದೀವಿ ಇವಾಗ ಅಬ್ಬಿ ಫಾಲ್ಸ್ ಬಂದು. ಅಬ್ಬಿ ಫಾಲ್ಸ್ಗೆ ನೋಡಿ, ಬೆಳಗ್ಗೆಯಿಂದ ರೈನ್ ಕೋಟ್ಗೆ 100 ರೂಪಾಯಿ ಕೊಟ್ಟಿದ್ದು ಎಲ್ಲೂ ಲಾಸ್ ಆಗ್ತಾಯಿಲ್ಲ, ಫುಲ್ ಯೂಸ್ ಆಗ್ತಾಯಿದೆ.
ಮಳೆ ನಿಂತೇ ಇಲ್ಲ, ಆಗ್ಲಿಂದ ಹಾಕೊಂಡಿದೀವಿ.
ಹಾಂ, ಹಾಕೊಂಡೇ ಓಡಾಡ್ತಾ ಇದೀವಿ. ನಮ್ಮ ಅರುಣ ಅಂತ ನೋಡಿ, ಯಾವ್ದೋ ಎಲ್ಲ ಹಾಕಾರವರು, ಅವ್ರು ಹೋಗ್ತಾನೆ ಅವರೇ. ಈಗ ಅಲ್ಲಿ ಎಂಟ್ರಿ ಫೀಸು 50 ರೂಪಾಯಿ ಕಾರಿಗೆ ತೊಗೊತಾರೆ, ಮತ್ತು ನಮಗೆ ಎಂಟ್ರಿ ಫೀಸು. ಎಲ್ಲೋದ್ರೂ ಬಿಸ್ನೆಸ್. ಬನ್ನಿ ಅಬ್ಬಿ ಫಾಲ್ಸ್ ತೋರಿಸ್ತೀವಿ ಹೋಗಿ ಇವಾಗ. ಫ್ರೆಂಡ್ಸ್, ಮಳೆ ಅನ್ನೋ ಅಕ್ಕನ ಬರ್ತಾನೆ ಇದೆ ಬರ್ತಾನೆ ಇದೆ. ಯಾವ ಊರ ಇದು, ಒಳ್ಳೆ ಬಚ್ಚಿನ ಮನೆ ಇದ್ದಂಗೆ ನೋಡಿ. ನಾನು ಚೇತು ಛತ್ರಿ ಇಟ್ಕೊಂಡು, ಬಿಂದು ಬರಲ್ಲ ಅಂದು, ಅವಳು 4 ಸಲ ನೋಡಿದಾಳಂತೆ, ಏನಿದೆ ಇಲ್ಲಿ ನೋಡೋದು ಅಂತ ಬೈದ್ ಕಳ್ಸಿದ್ಲು ನಮ್ಮನ್ನ. ಸೊ ಅದಕ್ಕೆ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಫಸ್ಟ್ ಟೈಮ್ ನೋಡ್ತಾ ಇರೋದು ನಾವೆಲ್ಲ. ಅದಕ್ಕೆ ಅಲ್ಲೊಂದು ಹೆಂಗೆ ಹೋಗ್ತಿದೆ. ಇಲ್ಲಿ ಎಂಟ್ರಿ ಫೀಸ್ ಅಂತೆ.
ಬೋಟಿ ಮಚ್ಚ, ಬೋಟಿ.
ಎಷ್ಟಿದೆ ಎಂಟ್ರಿ ಫೀಸ್ ಕೇಳೋಣ ಬನ್ನಿ. ಅಪ್ಪಿ, ಎಷ್ಟು ಎಂಟ್ರಿ ಫೀಸು? ಎಷ್ಟಂತೆ? 10 ರುಪೀಸ್. ಪರವಾಗಿಲ್ಲ ಫ್ರೆಂಡ್ಸ್.
5 ರೂಪಾಯಿ ಮಾಡ್ಕೊಳಕ್ ಹೇಳೋ.
ಇವರಂತೂ ವೈಟ್ ಆ್ಯಪಲ್ ಆಗೋಗಿ. ಇಲ್ಲಿಂದ ಒಂದು 500 ಮೀಟರ್ಸ್ ನಡ್ಕೊಂಡು ಹೋಗ್ಬೇಕು ಒಳಗಡೆ ಅಷ್ಟೇ.
10 ರೂಪಾಯಿ ನೀರೆಲ್ಲ ತಗೊಂಬರ್ಬೋದು ಅಲ್ಲಿಂದ ನಾವು.
ಅಲ್ಲೋದ್ರೆ ಫಾಲ್ಸ್ ನೋಡ್ಕೊಂಡು ಜಾಲರಿ ಹಾಕಿರ್ತಾರೆ, ವಾಪಸ್ ಬರ್ಬೇಕು. ನಡೀರಿ. ಇಲ್ಲಿಂದ 8 ಜನ ಮೇಡಮ್ ನಾವು.
ಏಳು ಏಳು.
ಹಾಂ, 7 ಜನ ಸರಿ. ಒಬ್ರು ಕಾರಲ್ಲೇ ಇದ್ದಾರೆ. ಇಲ್ಲೇ ಹೋಟ್ಲೆಲ್ಲ ಇದೆ. ಸೊ ಇದೇ ದಾರಿಲಿ ಒಂದು 500 ಮೀಟರ್ಸ್ ನಡ್ಕೊಂಡು ಹೋಗ್ಬೇಕು ಇವಾಗ. ಬನ್ನಿ.
ಇಲ್ಲಿ ಕಲರ್ ಕಲರ್ ಅಂಬ್ರಲ್ಲ ಅಂತ.
ಅಂಬ್ರೆಲಾ ಎಲ್ಲ ನೋಡಿ ಫ್ರೆಂಡ್ಸ್, ರೈನ್ ಕೋಟ್ 100 ರೂಪಾಯಿ ಒಂದು ರೈನ್ ಕೋಟ್
10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು.
ಎಲ್ಲ ಹಾಕೊಂಡು ಓಡಾಡ್ತಿರೋದೆ. ಅವ್ರನ್ನೆಲ್ಲ ಯಾಕೆ ನೋಡ್ತೀರಾ, ನಮ್ಮನ್ನೇ ನೋಡಿ ಇಲ್ಲಿ. ನಾವು ಸ್ಟ್ಯಾಂಡರ್ಡಾಗಿ ಜೆಪ್ಟೋದಲ್ಲಿ ಆರ್ಡರ್ ಮಾಡ್ಕೊಂಬಂದಿದ್ದೀವಿ, ಅವರೆಲ್ಲ ಇಲ್ಲೇ ತಗೊಂಡಿದ್ದಾರೆ ಅಷ್ಟೇ. ನಡೀತಾ ಇದ್ದೀವಿ ನಡೀತಾ ಇದ್ದೀವಿ, ಇನ್ನೂ ಹೋಗ್ಬೇಕು. ನೋಡಿ ಸುತ್ತ ಕಾಫಿ ತೋಟ, ಕಾಫಿ ತೋಟ ಮಧ್ಯದಲ್ಲಿರೋದು ಅಬ್ಬೆ ಫಾಲ್ಸು. ಯಾವುದೋ ಪ್ರೈವೇಟ್ ಪ್ರಾಪರ್ಟಿ ಅನಿಸುತ್ತೆ ಇದು, ಗೊತ್ತಿಲ್ಲ. ಬನ್ನಿ ಹೋಗೋಣ, ಹೋಗ್ತಾ ಇದ್ದೀವಿ ಇನ್ನ.
ನೋಡಿ ಫ್ರೆಂಡ್ಸ್, ಅಬ್ಬಿ ಫಾಲ್ಸ್ ಯಾವ ಥರ ಮೈ ತುಂಬಿ ಹರಿತಾ ಇದೆ ಇವಾಗ. ಸಖತ್ತಾಗಿದೆ. ನಾನು ಇಷ್ಟು ವರ್ಷ ನೋಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು. ಬಟ್ ಈ ಥರ ವ್ಯೂ ಸಿಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ. ನೋಡಿ ಯಾವ ಥರ ಹರಿತಾ ಇದೆ ಮೈ ತುಂಬಿ ಅಂತ. ಝೂಮ್ ಆಗ್ತದೆ ನೋಡಿ ಹಂಗೆ. ಅರುಣ್ ಹೆಂಗಿದೆ ಪ್ಲೇಸ್? ನಾವಂತೂ ಅಂದ್ಕೊಂಡಿರ್ಲಿಲ್ಲ ಈ ಥರ ಇರುತ್ತೆ ಅಂತ. ಸಖತ್ತಾಗಿದೆ, ಫುಲ್ಲು ಮೈ ತುಂಬಿ ಹರಿತಾ ಇದೆ ಇವಾಗ.
ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಎಲ್ಲ
ಏ ಎರ್ರ
ಸಖತ್ತಾಗಿದೆ
ಕ್ರೇಜಿ.
ನೋಡಿ. ಕಪಲ್ದೆಲ್ಲ ಫೋಟೋ ಶೂಟ್ ನಡೀತದೆ. ಈಗ ಒಂದು ಸೆಲ್ಫಿ ತಕೊಂಡೆಲ್ಲ ಇಲ್ಲಿಂದ ಎಸ್ಕೇಪ್ ಆಗ್ತೀವಿ. ಸೆಲ್ಫಿ ಬನ್ನಿ ಈಗ ಈ ಕಡೆ ಬಾ.
ಮೇಲೆ ಹೋಗೋಣ. ಹೋಗಿದ್ದ ಏನು?
ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿಂದ ಎಲ್ಲ ನೋಡ್ಕೊಂಡು ಹೊರಟ್ವಿ. ಫಾಲ್ಸ್ ಮಾತ್ರ ಸೂಪರ್ ಆಗಿದೆ. ಬರೋರು ಬೇಗ ಬಂದು ನೋಡ್ಕೊಳ್ಳಿ, ಈ ತರ ನೀರ್ ಸಿಗಲ್ಲ ಮತ್ತೆ. ಬರೋರು ಬೇಗ ಬಂದು ನೋಡ್ಕೊಳ್ಳಿ, ಈ ತರ ನೀರ್ ಸಿಗಲ್ಲ ಮತ್ತೆ.
Colour colour rain coats super.
ನೋಡಿ ಫ್ರೆಂಡ್ಸ್, ಇವಾಗ ರೆಸಾರ್ಟ್ ಎಂಟ್ರಿ ಆದ್ವಿ ಫ್ರೆಂಡ್ಸ್. ಇದೇ ನೋಡಿ ನಾವು ಮಾಡಿರೋ resort, the Cozy Cloud Hill Stay ಅಂತ. 3 ರೂಮ್ಸ್ ಇದೆ ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಥರ. ನಾವು 8 ಜನ ಕೊಟ್ಟಿದ್ದಾರೆ, 10 ಜನ ಬಂದರು ಅಡ್ಜಸ್ಟ್ ಮಾಡ್ಕೊಬೋದು ಅಂತ ಹೇಳ್ತಾರೆ. ನೋಡಿ ನಮ್ಮ ವೆಲ್ಕಮ್ಗೆ ಏನೇನಿದೆ ಅಂತ. ಲವ್ ಬರ್ಡ್ಸ್, ಲವ್ ಬರ್ಡ್ಸ ಪ್ಯಾರೆಟ್ ಅದು, ರ್ಯಾಬಿಟ್ ನೋಡಿ ಇಲ್ಲಿ ರ್ಯಾಬಿಟ್ ಇದೆ. ಆಮೇಲೆ ಇಲ್ಲಿ ಬಾತುಕೋಳಿ ಇದೆ. ಸೊ ಇಲ್ಲಿ 2 ಕಾರ್ ಪಾರ್ಕ್ ಮಾಡ್ಬೋದು. ಸೊ ಅದೇ ಹೋಮ್ ಸ್ಟೇ, ಕಾಫಿ ಎಸ್ಟೇಟ್ ಒಳಗಡೆ ಇದೆ. ಬನ್ನಿ ಆಮೇಲೆ ರೂಮ್ ಟೂರ್ ತೋರಿಸ್ತೀವಿ. ಅವ್ರು ಕೀ ಕೊಡ್ಬೇಕಿನ್ನ ಇವಾಗ.
ಸೊ ಫ್ರೆಂಡ್ಸ್, ಇದು ನಾವು ತೊಗೊಂಡಿರೋ ರೂಮು ನೋಡಿಲ್ಲಿ. ಸಿಂಪಲಾಗಿ ಒಂದು ಬೆಡ್ ಇದೆ, ಕ್ವೀನ್ ಸೈಜ್ ಬೆಡ್ಡು. ಆ್ಯಂಡ್ ಒಂದು ಕಬೋರ್ಡ್ ಥರ ಇದೆ. TV ಇದೆ, ಬಟ್ TV ಎಲ್ಲ ಮಳೆ ಬಂದ್ಬಿಟ್ಟು ವೈರ್ ಕಟ್ಟಾಗಿ ಏನಿಲ್ವಂತೆ. ಸೊ ಇದು ನಮ್ಮ ಪೂಲ್ ಏರಿಯಾ ನೋಡಿ, ವಿತ್ ಪೂಲ್. ಆ್ಯಂಡ್ ಇದು ವಾಶ್ರೂಮ್ ಆ್ಯಂಡ್ ಇದು ಕಬೋರ್ಡ್ ಆ್ಯಂಡ್ ಇದು ಮಿರರ್. ಆನ್ ಮಾಡ್ದೇನೋ ಗೀಸರು? ಓಕೆ, ಆಟೋ ವಾಟರ್ ಇದೆಯಂತೆ. ಫ್ರೆಂಡ್ಸ್, ಇವಾಗ ಟೈಮ್ 3 ಗಂಟೆ. ಮಧ್ಯಾಹ್ನ ಊಟ ರೆಡಿ ಇದೆ ಅಂದರು. ಹಾಂ, ಬಂದ್ವಿ. ಮಳೆ ಅಂತೂ ನಜ್ಜಿ ಬಿಡಂಗಿಲ್ಲ ಬಿಡಿ, ಮುಗೀತನ.
ಮಾಮ್ ಮಡಿಕೇರಿಯಲ್ಲಿ ವೆಜ್ ಹಂಗೆ ಮಾಡೋದು.
ಊಟ ನಡೀತಾ ಇದೆ. ಊಟ ಎಲ್ಲ ಚೆನ್ನಾಗಿತ್ತು. ಚೇತನ್, ಯಾಕೆ ಸ್ಟಾಪ್ ಮಾಡಿದ್ಯಾ? ತಿನ್ನು ಅಣ್ಣ, ಸೂಪರು.
ಅಣ್ಣ ಸಪ್ಪರ, ಅಣ್ಣ ಸಪ್ಪರ, ಅಣ್ಣ ಸಪ್ಪರ, ಅಣ್ಣ ಸಪ್ಪರ, ಅಣ್ಣ ಸಪ್ಪರ, ಅಣ್ಣ ಸಪ್ಪರ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನೋಡಿ ಒಳ್ಳೆ ನಿದ್ದೆ ಆಯಿತು. ನಿದ್ದೆ ಆದಮೇಲೆ TV connect ಮಾಡಿಕೊಂಡು ಡ್ಯಾನ್ಸ್ ಆಡ್ತಿದ್ದಾರೆ, ಸಾಂಗ್ ಹಾಕ್ಕೊಂಡು. ನೋಡಿ, ಇವ್ರಿಗೆಲ್ಲರಿಗೂ ಹೆಡ್ ಮೇಡಮ್ ಇವರೇ. ಹಾಂ, ಟೀ ಬಂತು.
ಕರೆಂಟ್ ನಹೀ ಹೈ.
दूसरा अभी जैसा चालू करना। वो बिजली नहीं है ना, यूपीएस भी लो।
ಅರುಣಂಗೆ ಇವ್ರ ಮೇಲೆ ಕ್ರಶ್ ಆಗ್ಬಿಟ್ಟಿದೆ ಅಂತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕಂದ್ರೆ
एक स्लीपर लेकर चले गए वो मेरा कुत्ता।
Evening coffee served by Pradeep Kumar.
ಅದಾದ್ಮೇಲೆ ಈ ಕಾಫಿ.
ನೋಡಿ, ಅವ್ರು ಮೂರು ಜನ ಕೂರಿಸಿ ಸೇವೆ ಮಾಡ್ತಿದ್ದಾನೆ.
ಬರೀ ಸುಳ್ಳು ಆಯ್ತಾ?
ಹಾಂ.
ಕಾಫಿ ತರ್ಸಿದ್ ನಾವಿಲ್ಲಿ.
ಅದು ಯಾಕೆ ಕೊಡ್ತೀರಾ? ನಿಮ್ಮ ಯಜಮಾನ್ರಲ್ವಾ?
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಏನೇನಿದೆಯೋ ತೆಗಿಯೋ ಒಂದು.
ಏ, ಇದಕ್ಕೆ ನಾವು ದುಡ್ಡು ಕೊಟ್ಟಿರೋದಪ್ಪ, ಅವ್ರು ಕೊಡ್ಬೇಕಲ್ಲ ಕಾಂಪ್ಲಿಮೆಂಟ್ರಿ.
ಬಿರಿಯಾನಿ.
ಇದು ವೆಜ್ ಬಿರಿಯಾನಿ.
ಕೊಟ್ರೆ ಆಗೋಯ್ತು.
ಇದು ನಾನ್ ವೆಜ್ ಅವ್ರಿಗೆ. ಇದು chicken biryani.
And this one.
ಓ, ಇದ್ರಲ್ಲಿ ಏನಿದೆ?
ರೈತ.
ರಸಂ. ಎಲ್ಲ ಊಟ ಆಯಿತು.
ಊಟ ಆಯ್ತು. ಅನ್ನದಾಸೋಹ.
ಮಾತಾಡೋ.
ಬಾಂಬೆ ಇನ್ನೊಂದು.
ಇಲ್ಲಿ ಸಮರ ಸಿಂಹ ರೆಡ್ಡಿಗಾರ ಇವರು ಶೆಟ್ಟಿ ಶೆಟ್ಟಿ ಲಂಚು.
ಅಲ್ಲ ಗುರು, ಚಂದಾಪುರದಲ್ಲಿ ಕಿಶೋರ್ ರೆಡ್ಡಿ.
ಅವನು ಬಸವೇಶ್ವರ ಖಾನಾವಳಿ.
ಬಸವೇಶ್ವರ ಖಾನಾವಳಿನ.
ಎಲ್ಲ ಆಯ್ತು, ಈಗ ಊಟ ಆಗಿ ಮಲ್ಕೊಂತೀವಿ, ಬೆಳಗ್ಗೆ ಎದ್ದು ಬಿಟ್ಟು ಸಿಗ್ತೀವಿ.
ನಮ್ಮ ಪಕ್ಕದಲ್ಲಿರೋರು ಯಾವ ಪೀಠ ಅಂತ ಹೇಳಿಲ್ಲ.
ಅಲ್ಲಿವರೆಗೂ ಓಕೆ ಫ್ರೆಂಡ್ಸ್, ಬಾಯ್, ನಾಳೆ ಸಿಗೋಣ. Good night. Aruna, ಬಾಯ್ ಮಾಡೋ.